ನಮಸ್ಕಾರ, ನನ್ನ ಹೆಸರು ಶಾಂತ ಅಂಗಡಿ. ನಾನು ಶ್ರೀಕೃಷ್ಣ ಪಾರಿಜಾತದ ಹಾಡು ಹಾಡ್ತಾ ಇದ್ದೀನಿ. ನಮ್ಮದು Abhiruchi vlogs ಮೇಲೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ನೀವು ಕಲ್ಕರಿ, ಬೇರೆಯವ್ರಿಗೂ ಕಲಿಸ್ರಿ. ನಮಸ್ಕಾರ. ಹೇಳ್ತೇನೆ. ಎದಕುಲೇಸನೇ ಸ್ವಾಮಿ ಪರಶುರಾಮನೇ, ಮುದದಿ ನೆನೆವೆನೇ ಕೃಷ್ಣರ ಪದವ ಪೇಳ್ವೆನೆ. ದ್ವಾರಕಾವತಿ 16,000 108ರ ಸ್ತ್ರೀಯರ ನಾಳುತ್ತಿದ್ದರ. ಸೃಜನರೆಲ್ಲರೂ ವೃಕ್ಷಣಗ ಜನಪಿತನೆಂದು ಭಜನೆ ಮಾಡಲು ಸೃಜನು ತಾನೇ ಬಂದನು. ಈ ಲೋಕವು ಕೃಷ್ಣ ಸಂತ ಪ್ರಿಯಶಿ ವಂದನೆ ಮಾಡಿದ ತಾ ಕುಶಲ ಪೇಳಿದ, ವಂದನೆ ಮಾಡಿದ ತಾ ಕುಶಲ ಪೇಳಿದ. ಇಂದ್ರಲೋಕದ ಪಾರಿಜಾತದ ಹೂವ ಕೃಷ್ಣರಾಯಗ ನಾರದ ಕೊಟ್ಟು ಬೇಗನೆ. ಇಂದ್ರಲೋಕದ ಪಾರಿಜಾತದ ಕೃಷ್ಣರಾಯಗ ನಾರದ ಕೊಟ್ಟು ಬೇಗನೆ. ಬಂದ ವಿಕ್ರಮಗಾಸನ ತಂದು ಹಾಸಿದ, ವಂದನೆ ಮಾಡಿದ ತಾ ಕುಶಲ ಪೇಳಿದ. ಹೋಗಿ ನಾರದ ಸವತಿ ಸತ್ಯಭಾಮಿಗೆ, ಸವತಿ ಸತ್ಯಭಾಮಿಗೆ ಆದ ವಾರ್ತೆಯ ಹೋಗಿ ಬೇಗ ತಿಳಿಸಿದ, ಆದ ವಾರ್ತೆಯ ಹೋಗಿ ಬೇಗ ತಿಳಿಸಿದ. ಕೇಳಿದಾಕ್ಷಣ ಭವೆಯು ಕೇಳಿ ಮನದೊಳು, ಭವೆಯು ಕೇಳಿ ಮನದೊಳು, ತಾಳಲಾರದೆ ಮನವ ಗಾಳಿಗೊಂಡಳು, ತಾಳಲಾರದೆ ಮನವ ಗಾಳಿಗೊಂಡಳು. ವಾಲಿ ಸರಗಿಯು ತೋಳ ಬಂದ ಬಾವುಲಿ, ತೋಳ ಬಂದ ಬಾವುಲಿ, ನೀಲ ಕಂಕಣ ತೆಗೆದು ಮೇಲೆ ಒಗೆದಳು, ನೀಲ ಕಂಕಣ ತೆಗೆದು ಮೇಲೆ ಒಗೆದಳು. ವಜ್ರದುಂಗುರ ಮುತ್ತಿನ ಆಭರಣವು, ಮುತ್ತಿನ ಆಭರಣವು, ಬಾರಿ ಬಾರಿಯ ತೆಗೆದು ದೂರ ಒಗೆದಳು. ಕಾನ ಬಾವುಲಿ ಮುತ್ತಿನ ಮೀನ ಬಾವುಲಿ, ಮುತ್ತಿನ ಮೀನ ಬಾವುಲಿ, ಕಿಡಕಿ ಬಾವುಲಿ ತೆಗೆದು ದುಡಕಿಲೊಗೆದಳು, ಕಿಡಕಿ ಬಾವುಲಿ ತೆಗೆದು ದುಡಕಿಲೊಗೆದಳು. ಒಂದು ಮಂಚವ ತಟನೆ ಎದ್ದು ಕುಳಿತಳು, ತಟನೆ ಎದ್ದು ಕುಳಿತಳು, ಬಿದ್ದು ಬೆವರುತ್ತಾ ಪದ್ಮಮುಖಿಯಳು, ಬಿದ್ದು ಬೆವರುತ್ತಾ ಪದ್ಮಮುಖಿಯಳು. ಯಾರಿಗೇಳಲಿ ಈ ಘೋರ ತಾಪವ, ಈ ಘೋರ ತಾಪವ, ಉರಿಯ ನುಂಗುವೆ ಸಿಟ್ಟಿಗೆ ಶಿರವನಾಯಲೆ, ಉರಿಯ ನುಂಗಲೇ ಸಿಟ್ಟಿಗೆ ಶಿರವನಾಯಲೆ. ಅರದು ಸಾಸವೀನ ಕುಡಿದು ಧರಿಸುವೇನ, ಕುಡಿದು ಧರಿಸುವೆ. ಅಡವಿ ಸೇರಲು ದೊಡ್ಡ ಮಡವ ಢುಮಕಲೋ, ಅಡವಿ ಸೇರಲು ದೊಡ್ಡ ಮಡವ ಢುಮಕಲೋ. ಜಾಣಿ ಮಣಿಯಳೆ ಹಿಂಗವಾರಣಿಯಳೆ ಗವಾರಣಿಯಳೆ, ನಿನ್ನ ಹರಣವಾಯನಗೆ ತಿಳಿಸಬಾರದೆ, ನಿನ್ನ ಹರಣವಾಯನಗೆ ತಿಳಿಸಬಾರದೆ. ಏಕೋ ಕೃಷ್ಣನೇ ಕೋಕ ಬುದ್ಧಿಗಳೇ ತಕೋ, ಕೋಕ ಬುದ್ಧಿಗಳೇ ತಕೋ, ಸಾಕು ನಡೆ ನಡೆ ಆ ಸವತಿ ಮನೆ ಕಡೆ, ಸಾಕು ನಡೆ ನಡೆ ಆ ಸವತಿ ಮನೆ ಕಡೆ. ಇಂದು ಹೂವಿಗೆ ಹಿಂಗ ಮನಸ್ಸು ವಾರಳೆ, ಹಿಂಗ ಮನಸ್ಸು ವಾರಳೆ, ಇಂದ್ರಲೋಕದ ಮರವ ತಂದು ನಿಲ್ಲಿಸುವೆ, ಇಂದ್ರಲೋಕದ ಮರವ ತಂದು ನಿಲ್ಲಿಸುವೆ. ಜಾಣಿ ಮಣಿಯಳೆ ಹಿಂಗದಾರಣಿಯಳೆ ಹಿಂಗದಾರಣಿಯಳೆ, ಕೃಷ್ಣರಾಯನೇ ವಂದನೆ ಮಾಡಿದೆ, ಕೃಷ್ಣರಾಯಗಾನ ವಂದನೆ ಮಾಡಿದೆ. ಪಾರಿಜಾತದ ಪದವ ಪೇಳಿದವರಿಗೂ, ಪದವ ಹೇಳಿದವರಿಗೂ ಮುಕ್ತಿ ದೊರೆಯುವುದು ಕೈಲಾಸ ಪದವಿ ಸಿಗುವುದು, ಮುಕ್ತಿ ದೊರೆಯುವುದು ಕೈಲಾಸ ಪದವಿ ಸಿಗುವುದು. ಎದಕುಲೇಸನೇ ಸ್ವಾಮಿ ಪರಶುರಾಮನೇ, ಸ್ವಾಮಿ ಪರಶುರಾಮನೇ, ಮುದದಿ ನೆನೆವೆನೇ ಕೃಷ್ಣರ ಪದವ ಪೇಳ್ವೆನೆ, ಮುದದಿ ನೆನೆವೆನೇ ಕೃಷ್ಣರ ಪದವ ಪೇಳ್ವೆನೆ. ನಮಸ್ಕಾರ. Thank you.